ನಿಜಗುಣ ಶಿವಯೋಗಿಯವರಿಗೆ ಸಾಹಿತ್ಯ ಸಾಧಕ ಪ್ರಶಸ್ತಿ. ಮುಂಡಗೋಡ Bengaluru ಇನಲ್ಲಿ ನಡೆದ ಪರ್ವ ನ್ಯೂಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ತಾಲೂಕಿನ ಕರಗಿನಕೊಪ್ಪದ ನಿಜಗುಣ ಶಿವಯೋಗಿ ಎಂ ಶೀಲವಂತ ಅವರಿಗೆ ಸಾಹಿತ್ಯ ಸಾಧಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಿಜಗುಣ ಶಿವಯೋಗಿ ಶೀಲವಂತ ಅವರು ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮತ್ತು ಪ್ರೌಢ ಶಿಕ್ಷಣ ಸರಕಾರಿ ಪ್ರೌಢಶಾಲೆ ಚಿಗಳಿಯಲ್ಲಿ ಪಡೆದಿದ್ದಾರೆ. ಕಳೆದ ಹನ್ನೆರಡು ವರ್ಷಗಳಿಂದ ಕವನ, ಕಥೆ, ನಾಟಕಗಳನ್ನು ಬರೆಯುತ್ತಿರುವ ಅವರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ಪಡೆದಿದ್ದಾರೆ. ಎರಡು ಸಾವಿರ ಹದಿನೆಂಟರಲ್ಲಿ ಯುವಕವಿ ಪ್ರಶಸ್ತಿ ಅವರಿಗೆ ದೊರಕಿದೆ. ಕವಿ ನಿಜಗುಣ ಶಿವಯೋಗಿ ಶೀಲವಂತ ಅವರು ಹಲವಾರು ಡೇ ಬೇಟ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ವರದಿ ಬಿಎಸ್ ತೋಟಯ್ಯನವರ್.